Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.
ಸುಳ್ಳು ಹೇಳಬೇಕಾಗ್ತದೆ.
ನೀವು ಹತ್ತಿರ ಹತ್ತಿರ ಆಗೋ ಅವಕಾಶ ಇದ್ದು ಅದನ್ನ ಕಳ್ಕೊಂಡ್ರ ಅಂತ, ಹತ್ತಿರ ಆಗೋ ಅವಕಾಶವನ್ನ.
ದೂರೇನು ಕೊಡೋದಿಲ್ಲ, ಮೊನ್ನೆ ಹೇಳಿದ್ರೆ ಚಿಕ್ಕಡ ದೂರ ಕೊಡೋದಿಲ್ಲ. ದೂರ ಕೊಟ್ಟರು ಇನ್ನು ಮಟ್ಟ ನಮ್ಮಲ್ಲಿ ಯಾವುದು ಒಂದು ಕೂಡ ಯಾವ್ದು ಯಾವ್ದು ಏನೂ ಆಗಿಲ್ಲ. ಮತ್ತು ದೂರ ಕೊಟ್ಟು ಸುಮ್ಮನೆ ಯಾಕೆ ಅದನ್ನು ಮತ್ತೆ ದೂರೇನು ಕೊಡೋದಿಲ್ಲ. ಪಬ್ಲಿಕ್ಕಿಗೆ ಹೇಳುವಂಥ ಪ್ರಯತ್ನ ಮಾಡ್ತೀವಿ, ಹಿಂಗಾಗಿದೆ ಹೇಳುವಂಥ ಹಕ್ಕಿದೆ ನಮಗೆ. ದೂರಂತೆ ಕೊಡೋದಿಲ್ಲ ಯಾರ ಬಗ್ಗೆ. ಎಕ್ಸ್ಪೋಸ್ ಇನ್ನು ಮಟ್ಟ ಯಾರಿಗೆ ನಾವು Congress ಮಾಡೇ ಇಲ್ಲ ಇಲ್ಲಿವರೆಗೆ.
ಇಪ್ಪತ್ತೆರಡು ಸಾವಿರ ಲೀಡ್ ಕೊಟ್ಟೆ, ಆದ್ರೂ ಕೂಡ ನನಗೆ ಹಿಂಗೆ ಹೇಳ್ತಾ ಇದ್ದಾರೆ, ಹಿಂಗೆ ಮಾತಾಡ್ತಾ ಇದ್ದಾರೆ.
ಕೊನೆಗೆ ಎರಡು ದಿವಸ ನನಗೆ ಸಿಕ್ಕಿಲ್ಲ ರಾವಣ. ನಾ ಇದ್ದುದು ಕುರ್ಚಿಯಲ್ಲೇ ಮೂರು ದಿವಸ ಲಾಸ್ಟು ಸ್ವಿಚ್ ಆಫ್ ಮಾಡ್ಕೊ ಮಲಗಿದವ ಸಿಕ್ಕೇ ಇಲ್ಲ ನನಗೆ. ಅದಕ್ಕಾಗಿ ಆರೋಪ ಮಾಡಬೇಕಾಯಿತು.
ಸರ್ ಸರ್ ಜಿಲ್ಲಾ ಜಿಲ್ಲಾ ಸರ್ಕಾರದ ಮೇಲೆ ಏನಾದ್ರು ಪ್ರಭಾವ ಬೀಳುತ್ತಾ?
ನಮ್ಮ ಜಗಳ ಅವ್ರಿಗೇನಾಗ್ತೈತಿ, ಏನು ಅವ್ರಿಗೇನಾಗ್ತೈತಿ? ಚುನಾವಣೆ ಆಯಿತು, ಮುಗೀತು. ಇನ್ನು ನಾಲ್ಕು ವರ್ಷ ನಂತರ ಎಮ್ ಎಲ್ ಎ ಇದೆ, ಐದು ವರ್ಷ ನಂತರ ಎಂ ಪಿ ಇದೆ. ಈಗ ಏನು ಜ ಗುದ್ದಾಡ್ರೆ ನಾವು ಗುದ್ದಾಡ್ಬೇಕಷ್ಟೇ.
ಸರ್, ಈಗ ಇಬ್ಬರು
ಸರ್, ಅಧ್ಯಕ್ಷರ ಗಮನಕ್ಕಿಲ್ವಾ ಸರ್ ಇದು? ಕೆ ಪಿ ಸಿ ಸಿ ಅಧ್ಯಕ್ಷರ ಗಮನಕ್ಕೆ?
ಅವ್ರ ಗಮನಕ್ಕಿದೆಯಲ್ಲ ಗೊತ್ತಿಲ್ಲ. ಇದು ನಮ್ಮ ವಿಚಾರಗಳನ್ನು ಆ ದಿವ್ಸ ನಮಗೇನು ತಿಳಿತು ಆ ದಿವ್ಸ ಫಲಿತಾಂಶ ಆದ್ಮ್ಯಾಗ ಅದನ್ನ ಹೇಳುವಂಥ ಪ್ರಯತ್ನ ಮಾಡಿದೆ ಅಷ್ಟೆ.
ಸರ್ ಈಗ ಇಬ್ಬರದು ಫಾಸ್ಟ್ ಟ್ರ್ಯಾಕ್ BJP ಇದೆ, ಏನು ವಾಪಸ್ ಘರ್ ವಾಪಸಿ ಅದು ನಮ್ಮ ಪ್ಲಾನ್ ಮಾಡ್ತಾ ಇದ್ದಾರೆ ಸರ್ ಇಬ್ಬರು, ತಮ್ಮಣ್ಣ ಅವರು ಮತ್ತು ಸವದಿ?
ಎಲ್ರಿ
ಅಲ್ಲ, ಇಬ್ಬರು BJP ಯಿಂದ Congress ಬಂದವರು ಇಬ್ಬರು.
ಹಾಂ ಹಾಂ
ಸೊ ಈಗ ಆಂಟಿ ಪಾರ್ಟಿ ಆಕ್ಟಿವಿಟಿ ಏನು ಇಂಡಿಕೇಶನ್ ಕೊಡ್ತಾ ಇದೆ ಅಂತ?
ಆ್ಯಂಟಿ ಪಾರ್ಟಿ ಯಾರು ನಾವಿಲ್ಲ ಅವ್ರಿಗೇನು ಆ್ಯಕ್ಷನ್ ತೊಗೊಳತ್ತೀವಿ, ಏನು ತೊಗೊಳೋದು ನಾವು ಹೇಳತ್ತಿಲ್ಲ, ಅವ್ರು ದೂರು ಕೊಡೋಂಗಿಲ್ಲ ಅಂತ ಹೇಳತ್ತೀವಿ, ಅದೇನು ಮಾಡೋಂಗಿಲ್ಲ ಹೇಳತ್ತೀವಿ. ಆದರೆ ಅವ್ರು ಏನು ಮಾಡಿದಾರೆ ಅನ್ನೋದು ಪಬ್ಲಿಕ್ಕಿಗೆ ಹೇಳುವಂಥ ಪ್ರಯತ್ನ ಮಾಡಿದೆ ಅಷ್ಟೇ.
ಅಲ್ಲ, ಅದು ಅವ್ರೇನು BJP ತರ ಕಡೆಗೆ ಹೊಳ್ತಾ ಇದ್ದಾರೇನೋ ಅಂತ ಆ ಥರ.
ಅದು ಅದನ್ನು ಅವ್ರ ಕಡೆಯಿಂದ ನೀವು ಕೇಳ್ಬೇಕು. ಈಗ ನಾನು ನನಗೆ ಹೆಂಗೆ ಗೊತ್ತು ಅವ್ರು ಎಲ್ಲಿ ಹೊಳತಾರೋ, ಯಾಕೆ ಮಾಡಿದಾರೆ, ನಾ ಹಿಂಗೆ ಮಾಡಿದಾರೆ ಅನ್ನೋದು ನಾವು ಹೇಳೋ ಅಷ್ಟೇ.
ಈಗ ಅಶೋಕ್ ಪಟ್ಟಣ್ ಅವರು, ಮಹಾಂತೇಶ್ ಕೌಜಲಗಿ ಅವರು, ಉಳ್ಕಿದೆಲ್ಲ Congress ಶಾಸಕರು ಎಲ್ಲ ಅವ್ರು ಅವ್ರ ಬಗ್ಗೆನೂ ಹೇಳ್ಬೇಕಲ್ಲ ಸರ್, ಅವ್ರು ಏನು ಮಾಡ್ಯಾರ ಅನ್ನೋದು, ಅವರ ಕ್ಷೇತ್ರದಲ್ಲಿ ಯಾಕೆ ಹಿನ್ನಡೆ ಆಯ್ತು ಅನ್ನೋದು ಒಟ್ಟಾರೆ ಯಾಕೆ ಕೇಳಬೇಕಲ್ಲ ಸರ್.
ಎಲ್ರಿ
ಬೆಳಗಾವಿ ಬೆಳಗಾವಿ ಕ್ಷೇತ್ರ ಈ ಬೈಲಹೊಂಗಲದಲ್ಲಿ Congress ಎಮ್ ಎಲ್ ಎ ಆಯಿತು, ಭಾರಿ ಹಿನ್ನಡೆ ಆಯಿತು.
ಹ್ಞೂ
ಆಮೇಲೆ ರಾಮದುರ್ಗದಲ್ಲಿಯೂ ಕೂಡ ಹಿನ್ನಡೆ ಆಯಿತು. ಆಮೇಲೆ ಸ್ವತಃ ಗ್ರಾಮೀಣದಲ್ಲಿಯೂ ಕೂಡ ಹಿನ್ನಡೆ ಆಯಿತು. ಆಮೇಲೆ ಇಲ್ಲಿ ಉತ್ತರದಲ್ಲಿ ಹಿನ್ನಡೆ ಆಯಿತು. ಇಲ್ಲಿ ಇಲ್ಲಿ ಸೋತರು ಅವಾಜಿಲ್ಲ, ಅಲ್ಲಿ ನಿಮ್ಗೆ ಗೆದ್ದ ಗೆದ್ದ ಮೇಲೆ ಅಲ್ಲಿ ಅವಾಜ್ ಚಾಲು ಆಗೈತಿ.
ಹೆಂಗ ಆ್ಯಕ್ಚುಲಿ ಆರೋಪ ಇಲ್ಲೇ ಆಗ್ಬೇಕಾಯ್ತು, ಹೆಚ್ಚು ಸುರಿಮಳೆ ಆಗಬೇಕಾಗಿತ್ತು.
ಯಾಕೆ
ಅಲ್ಯಾಕಂತ ಹೇಳಿದ್ರು, ಯಾಕಂದ್ರೆ ನಾನು ಅಲ್ಲೇ ಇದ್ದೆ ಕೊನೆಗೆ ಎರಡು ದಿವಸ ಹತ್ತನೇ
ಇಲ್ಲಿ ಬರೀ ಮಳೆ ಆಗತೈತಿ, ಗುಡುಗು ಮಿಂಚು ಎಲ್ಲ ಆ ಕಡೆ ಆಗತೈತಿ.
ನಾ ಕೊನೆಗೆ ಎರಡು ದಿವಸ ಇದ್ದದ್ದು ಕುಡ್ಚಿ ಹತ್ತನಿ. ನಾ ಅಲ್ಲಿ ಕಣ್ಣಾರೆ ನೋಡಿದ್ದೀನಿ ಏನಾಯ್ತು ಅಂತ.
ಏನು ಮಾಡಿದೆ, ಮಲಗಿದ್ದೋ ಏನು ಮಾಡಿದೆ ನನಗೆ ಗೊತ್ತಾಗಲ್ಲ. ಸರಿಯಾಗಿ ಇಳಿಸೋದಂದ್ರೆ ಇಳಿಸ್ತಿರಲಿಲ್ಲ, ಬೇರೆ ಪೈಲಟ್ನಿಂದ ನಡೆಸಿದ್ವಿ.
ಚೇಂಜ್ ಮಾಡಿದ್ರೆ ಸರ್ ಪೈಲಟ್?
ಇಬ್ಬರು ಇರ್ತಲ್ಲ, ಚೇಂಜ್ ಮಾಡೋ ಪ್ರಶ್ನೆ ಇಲ್ಲ, ಇಬ್ರು ಇದ್ದೇ ಇರ್ತಾರಲ್ಲ ಇಬ್ಬರು.
ಸರ್, ನಿನ್ನೆ ಒಂದು ಮಾತು ಹೇಳಿದ್ರು ಸರ್, ದುಃಖಕರ ಮೋಸವಾಗಿದೆ ಅಂತ.
ಹ್ಞೂ
ಹತ್ತಿರ ಆಗೋ ಅವಕಾಶ ಇತ್ತು, ದುಃಖಕರವಾದಂತಹ ಮೋಸ ಇದು ಅಂತ.
ಹೌದು, ನಮಗೆ ಅವ್ರಿಗೆ ಅಷ್ಟು ಕಷ್ಟ ಇತ್ತು. ಇದೊಂದು ಚುನಾವಣೆಯಲ್ಲಿ ಅವ್ರು ಲೀಡ್ ಮಾಡಿ ಕೊಟ್ಟಿದ್ರೆ ಅದೊಂದು ಇನ್ನೂ ಬಾಂಧವ್ಯ ಹೆಚ್ಚಾಗ್ತದೆ ಅಂತ ಹೇಳಿದ್ದೀನಿ. ಅದೇ ಹತ್ರ ಪ್ರಶ್ನೆ ಇಲ್ಲ.
ಮತ್ತು ಒಳ್ಳೆ ಸ್ಥಾನಮಾನ ಕೂಡ ಸಿಗುತ್ತೆ ಅಂತ ಹೇಳಿದ್ರು.
ಯಾಕಂದ್ರೆ ರಾಜಕೀಯವಾಗಿ ಎಲ್ಲ ಸರಿ ಇರೋದಿಲ್ಲ. ಸೊ ಈ ಸಾರಿ ಅವ್ರು ಏನಾರ ಪ್ರಕಾಶ್ ಹುಕ್ಕೇರಿ ಮಾಡಿದ್ರು, ನಿಪ್ಪಾಣಿಯವ್ರು ಮಾಡಿದ್ರು, ರಾಯಬಾಗದವ್ರು ಮಾಡಿದ್ರು, ಹಂಗೇನಾರ ಅವ್ರು ಗೆರೆ ಕೊರ್ದು ಮಾಡಿಬಿಟ್ರೆ ಅದು ಹಿಂದಿಂದ ಎಲ್ಲ ಏನೇ ಇದ್ದರು ಇಶ್ಯೂ ಕ್ಲೋಸ್ ಆಗ್ತಿತ್ತು. ಒನ್ ಟೈಮ್ ಸೆಟಲ್ಮೆಂಟ್ ಅಂತಾರಲ್ಲ ಬ್ಯಾಂಕ್ನಾಗ, ಹಂಗೆ ಆಗ್ತಿತ್ತು.
ಅಂದ್ರೆ ಈಗ ಏನಾಗಿದೆ ಸರ್, ನೀವು ಮಾತಾಡಿದ್ರೆ ನೀವು ಮಾತಾಡಿದ ನಂತರ Rameshjarkiholi ಅವರು ಅಥಣಿಗೆ ಹೋದ್ರು. ಆ ನಂತರ ಗೋಕಾಕದಲ್ಲಿ Lakhanjarkiholi ಅವರು ನಾವು ಅಥಣಿಯನ್ನು ಭಾಳ ನಿರೀಕ್ಷೆ ಮಾಡಿದ್ವಿ, ಅಲ್ಲಿ ಲೀಡ್ ಸಿಗ್ಲಿಲ್ಲ. ಏಕಕಾಲಕ್ಕೆ ಇದು ಎರಡನೇ ಹಂತದ ಯುದ್ಧನ ಅಂತ ಸವದಿ ಅವರು.
ಇಲ್ಲ, ರಾಜಕೀಯ ಇರೋದಲ್ಲ, ಮತ್ತೆ ನೀವು ಸೈಲೆಂಟ್ ಇದ್ರೆ ಹಂಗೆಲ್ಲ ಜಗಳ ಇರಬೇಕು. ಜಗಳ ಇದ್ರೆ ಮತ್ತೆ ಈಗ ನೀವೇನು ಮಾಡೋರು? ಈಗ ಜಗಳ ಇಲ್ಲಂದ್ರೆ ಹಾಂ ಜಗಳ ಈಗ ಯಾಕಂದ್ರೆ ಈ ಇಲೆಕ್ಷನ್ದಾಗ ಹಳೆಯ ದುಶ್ಮನಗಳೆಲ್ಲ ಮಲಗಿಬಿಟ್ಟು ನಮ್ಮ ಹಳೆವೆಲ್ಲ ಕ್ಲೋಸ್ ಆದ ಮೂವತ್ತು ವರ್ಷದಿಂದ ವಿರೋಧ ಮಾಡೋರು ಕ್ಲೋಸ್ ಆದ್ರೆ ಈ ಹೊಸ ವ್ಯವಹಾರ ಬೇಕಲ್ಲ ಇಂಥವು. ಮಹೇ ಮಹೇಂದ್ರ ತಮ್ಮಣ್ಣವರು ಅವರು ಇವರು ಹೊಸ ಗಿರಾಕಿ ಇಂಥವ. ಮತ್ತು ರಾಜಕೀಯ ಅಂದ್ರೆ ಬೇಕಲ್ಲ, ಅದು ದಿವಸ ಶೇರ್ ಮಾರ್ಕೆಟ್ ಇದ್ದಂಗೆ ಅದು ಇರ್ಬೇಕದ.
ಇಲ್ಲ, ಸೌದಿಯ ತಾವು ಸವದಿ ಅವ್ರ ಬಗ್ಗೆ ಹೇಳುವಾಗ ಅತಿ ನೋವು ತಂದಿದೆ ಅಂತ ಹೇಳಿದ್ರು.
ಶೇರ್ ಮಾರ್ಕೆಟ್ ಚಿಕ್ಕೋಡಿಗೆ ಹೆಚ್ಚಾಗಿ ಸರ್ ಹಂಗಾದ್ರೆ.
ಆದ್ರೆ ಅಂದ್ರೆ ಇಲೆಕ್ಷನ್ ಟಿಕೆಟ್ ತಗೊಳ್ಳೋಕ್ಕಿಂತ ಮುಂಚೆ ಅವರೇ ನಿಮಗೆ ಒತ್ತಡ
ಕರೆಕ್ಟ್, ಹೌದಾ? ಹೌದು, ಅವರೇ ಹೇಳಿದರು. ಅವ್ರ ಭಾಷಣ ಕೇಳಿದ್ರೆ
ಇಲ್ಲ, ನಾವು ಅದೇ ಏನಾಗಿತ್ತು ಅವಾಗ
ಭಾಷಣ ಮಾಡಿದ್ರು.
ಅ- ಅಲ್ಲ, ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಆಗಿತ್ತು ಸರ್ ಟಿಕೆಟ್.
ಅಟ್ಲೀಸ್ಟು ಒಂದು ಸ
ಸರ್, ಅವ್ರು ಏನು ಹೇಳಿದ್ರು ಸರ್ ಅಂತ ಸವದಿ ಅವ್ರು ಏನು ಹೇಳಿದ್ರು ತಮಗೆ?
ನಿಮಗೆ ಬಹಿರಂಗವಾಗಿ ಹೇಳಲ್ಲ, ಎಷ್ಟು ಭಾಷಣ ಮಾಡ್ಯಾರ ಅವ್ರು ಬಹಿರಂಗವಾಗಿ? ಬಹಿರಂಗವಾಗಿ ಅವರೇ ಭಾಷಣ ಮಾಡ್ಯಾರ, ಅವ್ರು ಹೇಳ್ಯಾರ ನಮಗೆ ನೀವೇ ನಿಲ್ಬೇಕಂತ ಹೇಳ್ಯಾರ. ಮತ್ತು ನಿಲ್ಲಿಸಿದ ಮ್ಯಾಗ ಅವ್ರ ಕಾರ್ಯಕರ್ತನ ಅವ್ರು ಕಂಟ್ರೋಲ್ ಮಾಡಂಗಿಲ್ಲ ಅಂದ್ರೆ ತಪ್ಪಲ್ಲ.
ವಿಧಾನಸಭೆಯಲ್ಲಿ ಎಪ್ಪತ್ತೈದು ಸಾವಿರ ಲೀಡ್ ಬಂದು ಈಗ ಎಂಟು ಸಾವಿರ.
ಅದನ್ನೇ ಅದನ್ನೇ ಹೇಳೋದು. ಕಡೆಗೆ ಹತ್ತು ಸಾವಿರ ಕೊಟ್ಟರು ಖುಷಿ ಇರ್ತಿದ್ವಿ ನಾವು. ಒಂದು ಹತ್ತು ಸಾವಿರ ಕೊಟ್ಟರು
ಇಲ್ಲ, ಟಿಕೆಟ್ ಕೊಡೋಕ್ಕಿಂತ ಮುಂಚೆ ನೀವು ಪ್ರಿಯಾಂಕಾ ಅವ್ರನ್ನ ನಿಲ್ಲಿಸ್ರಿ, ನಾನೇ ಗೆಲ್ಲಿಸ್ಕೊಂಡ್ ಬರ್ತೇನೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಅವ್ರು ಹೇಳ್ಯಾರ, ಬ ಭಾಷಣದಾಗೂ ಹೇಳ್ಯಾರಲ್ಲ.
ಅಥಣಿಯಲ್ಲಿ ನಲವತ್ತು ಸಾವಿರ ಲೀಡ್ ಕೊಡ್ತಿದ್ರು.
ನಮಗೆ ಹತ್ತು ಸಾವಿರ ಕೊಟ್ಟರು ಖುಷಿ ಇರ್ತಿತ್ತು. ಈಗ ಕಡಿಮೆ ಬಣ್ಣತ್ಲೆ ಎಲ್ಲರೂ ಪ್ರಶ್ನೆ, ನಾವು ಪ್ರಶ್ನೆ ಅಲ್ಲ, ಹತ್ತನೇ ಜನನ ಪ್ರಶ್ನೆ ಮಾಡತೈತಿ ಈಗ. ನಾವು ಪ್ರಶ್ನೆ ಮಾಡೋ ಪ್ರಶ್ನೆ ಇಲ್ಲ, ಹತ್ತನೇ ಜನನ ಪ್ರಶ್ನೆ ಮಾಡಿದ್ರೆ ಹಿಂಗೆ ಯಾಕೆ ಆಯಿತು, ಹಿಂಗೆ ಯಾಕೆ ಮಾಡಿದ್ರು ಅಂತ ಅವರೇ ಕೇಳ್ತಿದ್ದಾರೆ, ನಾವಲ್ಲ. ಸೊ ಇದು ಸ್ವಾಭಾವಿಕ, ಹಿಂಗಾಗಬಾರ್ದಿತ್ತು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.